ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಯಾಕೆ ಎರಡು ದಿವಸದಿಂದ ವ್ಲಾಗ್ ಬರಲಿಲ್ಲ ಅಂತ ಕೇಳಿದರೆ ರೀಸನ್ ಶೀತ, ತಲೆನೋವು. ಆಚೆ ಕಂಪ್ಲೀಟಾಗಿ ಶೀತ ಗಟ್ಟಿಯೂ ಆಗಲಿಲ್ಲ, ಈಚೆ ಮೂಗಿನಿಂದ ದಡ ಅಂತ ಹರಿಯೋದು ಕೂಡ ನಿಲ್ಲಿಲ್ಲ, ಅದರ ನಡುವೆ ತಲೆನೋವು. ಸೊ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ ಆಯಿತಾ. ನನ್ನ ವಾಯ್ಸಲ್ಲಿ ನಿಮಗೆ ವೇರಿಯೇಷನ್ ಗೊತ್ತಾಗ್ತಾ ಇರ್ಬೋದು. ಮತ್ತು ನನಗೆ ಸ್ವಲ್ಪ ಶೀತ ಆದರೆ ನನ್ನ ವಾಯ್ಸ್ ಕೈ ಕೊಟ್ಟು ಬಿಡ್ತದೆ, ಸ್ಟಕ್ ಆದ ಹಾಗೆ ಆಗ್ತದೆ, ಎಂಥದ್ದು ಹಾಗೆಲ್ಲ ಆಗ್ತದೆ. ಎಂತ ಮಾಡೋದು, ಈಗ ಸಹ ತಲೆನೋವು ಆಗ್ತಾ ಉಂಟು. ಆದರೆ ಎಂತ ಅಂತ ಹೇಳಿದರೆ ನಾಳೆ ಬೆಳಗ್ಗಿನ ತಿಂಡಿಗೆ ಬಾಳೆಹಣ್ಣಿನ ಕೊಟ್ಟಿಗೆ ಮಾಡುವ ಅಂತ ಅಂದ್ಕೊಂಡೆವು. ನಾವು ಕೊಟ್ಟಿಗೆ ಎಲ್ಲ ಮಾಡೋದಿದ್ರೆ ಮುಂಚಿನ ದಿವಸವೇ ಮಾಡಿಡೋದು. ಕೊಟ್ಟಿಗೆಲ್ಲ ಬಿಸಿ ಬಿಸಿ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ, ಅದೆಲ್ಲ ತಣ್ಣದಿರಬೇಕು.
ಕೊಟ್ಟಿ
ಸೊ ಕೊಟ್ಟಿಗೆ ಮಾಡಲಿಕ್ಕೆ ಬಾಳೆ ಎಲೆ ಬೇಕಲ್ಲ,
ಅಮ್ಮ ಬಾ, ಅಮ್ಮ ಬಾ.
ಹಾಕಿದ ಹಿಟ್ಟನ್ನು ಮಡಿಚಿ ಇಡ್ಲಿಕ್ಕೆ ಬಾಳೆ ಎಲೆ ಬೇಕು. ಆಮೇಲೆ ತಟ್ಟೆಯಲ್ಲಿ ಸಹ ಎಲ್ಲ ಎರಿಲಿಕ್ಕೆ ಆಗ್ತದೆ, ಇಲ್ಲ ಅಂತಲ್ಲ, ಬಟ್ ಬಾಳೆ ಎಲೆಯಲ್ಲಿ ಎರೆದ್ರೆ ಅದೊಂದು ರುಚಿ ಬೇರೆ. ನನ್ನ ಜೊತೆ ಬಾಳೆ ಎಲೆ ಕೊಯ್ಲಿಕ್ಕೆ ಮಗರಾಯ ಕೂಡ ಬಂದಿದ್ದಾನೆ, ಅವನಿಗೆ ಕೂಡ ಶೀತ, ಅತ್ತೆಗೆ ಕೂಡ ಶೀತ. ಒಟ್ಟು ಶೀತಮ್ಮನನ್ನು ಸಾಕ್ತಾ ಇದ್ದೇವೆ ನಾವೆಲ್ಲ ಆಯಿತಾ. ಬಾಳೆ ಎಲೆ ಕೊಯ್ಲಿಕ್ಕೆ ಬಂದಿದ್ದೇವೆ ತೋಟಕ್ಕೆ. ಬಾಳೆ ಎಲೆ ರಪ್ಪ ರಪ್ಪ ಕೊಯ್ಬೇಕು, ಇಲ್ಲೇ ನಿಂತ್ಕೊಂಡ್ರೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ನೈವೇದ್ಯ ಇಟ್ಟು ಬಂದಿದ್ದೇನೆ.
ಇಲ್ಲೊಂದು ಅಮ್ಮ ಇಲ್ಲಿ.
ಹಾಂ ಕೊಯ್ಮ ಅತ್ತೆ ಇದ್ದಾರೆ ಹಾಗಂತಲ್ಲ, ಬಟ್ ನನಗೆ ಸಹ ಒಂದು ತಲೆಯಲ್ಲಿ ಬೇಕಲ್ಲ ಹಾಗೆ. ಓ, ಇಲ್ಲಿ ಕಾನಕಲ್ಲಟೆ ಆಗಿದೆ. ಕಾನಕಲ್ಲಟೆ ಏನು ಅಂತ ಕೇಳಿದರೆ ಇದು ಸೌತೆಕಾಯಿ ಒಟ್ಟಿಗೆಲ್ಲ ಮಿಕ್ಸ್ ಮಾಡಿ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಮೇಲಾರ ಅಂತ ಹೇಳೋದು ನಾವು, ಅಂದರೆ ಮಜ್ಜಿಗೆ ಹುಳಿ ಎಲ್ಲ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇದೊಂದು ಸ್ವಲ್ಪ ಬೆಳಿಬೇಕು ಎಳತ್ತು.
ಅಮ್ಮ ಮೆಟ್ಲಿಲಾಗ್ಯಪ್ಪ ಇದಂತರ
ಓ ಹೋಪ ಹೋಪ ಇಲ್ಲಿ ಕಾನಕಲ್ಲಟೆ ಮಗ, ಇದುವೇ ನೋಡಿ ಕಾನಕಲ್ಲಟೆ.
ಅಮ್ಮ ಒಂದು ಕೊಯ್ವನ.
ಅದು ಬೆಳೆಯಕ್ಕಷ್ಟೇ ಮಗ, ಬೆಳೆದ ಮತ್ತೆ ನಾವು ಅದರ ಹುಳಿ ಮೆಣಸಿನ ಹುಳಿ ಮೆಣಸ್ಕೋದಿಲ್ಲಲ್ಲ, ಮಜ್ಜಿಗೆ ಹುಳಿ ಮಾಡೋದು ಹೇಳಿ ತೋರಿಸುವ ಆಯ್ತಾ. ಫಸ್ಟ್ ನಾವೀಗ ಬಾಳೆ ಎಲೆ ಕೊಯ್ತೇವೆ. ನಿಮಗೆ ಗೊತ್ತುಂಟಾ ಎಂತ ಅಂತ ಹೇಳಿದರೆ, ಈಗ ಈ ಥರ ಸಿಂಗಲ್ ಬಾಳೆ ಇರ್ತದಲ್ಲ, ಬಾಳೆ ಎಲೆ, ಇದು ಬರೀ ಸಿಂಗಲ್ ಇದೊಂದನ್ನು ಅಲ್ಲಿ ಬುಡದಿಂದ ಇದೊಂದನ್ನೇ ಕೊಯ್ದು ಮನೆಗೆ ತಗೊಂಡು ಹೋಗಬಾರ್ದು. ಯಾಕೆ ಅಂತ ಗೊತ್ತಾ? ಯಾಕೆ ಅಂತ ಹೇಳಿದರೆ ಅದು ಆ ಥರ ಸಿಂಗಲ್ ಮಾತ್ರ ತಗೊಂಡು ಹೋಗೋದು, ಯಾರಾದರೂ ತೀರಿ ಹೋದರೆ ಆ ಮನೆಗೆ ಮಾತ್ರ ತಗೊಂಡು ಹೋಗೋದು. ಅಂದರೆ ತೀರಿ ಹೋದವರನ್ನೆಲ್ಲ ಕಟ್ಟಲಿಕ್ಕೆ ಉಪಯೋಗಿಸ್ತಾರೆ ಆಯಿತಾ. ಸೊ ಹಾಗಾಗಿ ನಾವು ಯಾವತ್ತಾರು ಮನೆಗೆ ಬಾಳೆ ಎಲೆ ಕೊಯ್ದು ತಗೊಂಡು ಹೋಗ್ತೇವೆ ಅಂತ ಹೇಳಿದರೆ ಒಂದು ತಗೊಂಡು ಹೋಗುವಾಗಿಲ್ಲ ಕಡ್ದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಷ್ಟು ತಗೊಂಡು ಹೋಗಬೇಕು ಅಂತ ಹೇಳೋದು ಕ್ರಮ. ಹೇಳಬೇಕು ಅಂತ ಅನ್ನಿಸಿತು ಹೇಳಿದೆ, ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ನಾವೆಲ್ಲ ಸಣ್ಣದಿರಬೇಕಿದ್ರೆ ಬಾಳೆ ಎಲೆ ತಗೊಂಡು ಬಾ ಅಂತ ಹೇಳಿದರೆ ಒಂದಾಗಿ ತಗೊಂಡು ಬರಬೇಡ ಅಂತ ಹೇಳ್ತಿದ್ರು. ತಗೊಂಡು ಬರಲಿಕ್ಕೆ ನಮ್ಮಲ್ಲಿ ಹೇಳಿದರೆ ಯಾಕೆ ಅಂತ ಕೇಳಿದ್ರೆ ರೀಸನ್ ಇದುವೇ. ಸೊ ನನಗೀಗ ಬಾಳೆ ಎಲೆ ಎಲ್ಲ ಕೊಯ್ದಾಯಿತು. ನನ್ನ ಮಗ ಅರ್ಧದಲ್ಲಿ ಎಸ್ಕೇಪ್ ಆದ, ಯಾಕಂತ ಹೇಳಿದರೆ ಸೊಳ್ಳೆಗಳ ಕಾಟ ತೋಟಕ್ಕೆ ಬಂದರೆ ಆ ಸೊಳ್ಳೆ ಚಂದ ತುರಿಸ್ತದೆ ಆಯಿತಾ, ತುರಿಕೆ ಸೊಳ್ಳೆಗಳದೆಲ್ಲ ಕಚ್ಚಿದರೆ ಚಂದ ತುರಿಸ್ತದೆ. ಹಾಗೆ ಅವನು ಎಸ್ಕೇಪ್. ಈಗ ನಾನು ಹೋಗ್ತಾ ಇದ್ದೇನೆ, ಬಾಳೆ ಎಲೆ ಬಾಡಿಸ್ತಾ ಇದ್ದೇನೆ. ಬಾಳೆ ಎಲೆ ತಂದು, ಯಾಕೆ ಬಾಳೆ ಎಲೆ ಬಾಡಿಸೋದು ಅಂತ ಕೇಳಿದ್ರೆ ಸೀದಾ ಇದರಲ್ಲೇ ಹಿಟ್ಟನ್ನು ಹಾಕಿ ಮಡಿಸ್ಲಿಕ್ಕೆ ಆಗೋದಿಲ್ಲ, ಬಾಳೆ ಎಲೆ ಹರಿತದೆ ಆಯಿತಾ, ಹಾಗಾಗಿ ಬಾಳೆ ಎಲೆಯನ್ನು ಬಾಡಿಸ್ಕೊಳ್ಬೇಕು. ನಾವು ಮೂರು ಪಾವು ಅಕ್ಕಿ ತಗೊಂಡಿದ್ದೇವೆ ಆಯಿತಾ ಈ ಕೊಟ್ಟಿಗೆ ಮಾಡಲಿಕ್ಕೆ, ಬಾಳೆಹಣ್ಣಿದು ಕೊಟ್ಟಿಗೆ. ಅದು ಎಷ್ಟು ನೈಸ್ ಆಗಬೇಕು ಅಂತ ಹೇಳಿದರೆ ತುಂಬ ನುಣ್ಣಗೆ ಆಗಬೇಕು, ಹಿಟ್ಟು ಮಾತ್ರ ಮಂದ ಇರಬೇಕು, ಅಂದರೆ ಗಟ್ಟಿ ಇರಬೇಕು, ನುಣ್ಣಗಾಗಬೇಕಾಯ್ತಾ, ನೀರಾಗಬಾರ್ದು. ಈಗ ನೀರು ದೋಸೆಗೆಲ್ಲ ಮಾಡುವಾಗ. ಇಲ್ಲಿ ಅತ್ತೆಗೆ ಹಿಟ್ಟು ಕಡ್ದಾಯಿತು, ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆ ತೆಗಿತಾ ಇದ್ದೇನೆ. ಏನು ಅಂತ ಕೇಳಿದರೆ ಬಾಳೆಹಣ್ಣು ಎಷ್ಟು ಬೇಕು ಅಂತ ಕೇಳಿದರೆ ಈ ಹಿಟ್ಟಿಗೆ ಸಾಧಾರಣ ಸಮಪಾಲಾಗುವಷ್ಟು, ಅಂದರೆ ಕಡ್ದಾಗ ಇದರಷ್ಟೇ ಸಮಪಾಲು ಆಗುವಷ್ಟು ಬಾಳೆಹಣ್ಣು ಬೇಕು. ಇನ್ನು ಸಹಜವಾಗಿ ಬಾಳೆಹಣ್ಣಿನ ಕೊಟ್ಟಿಗೆಗೆ ಬೆಲ್ಲ ಬೇಕಾಗುವುದಿಲ್ಲ ಆಯಿತಾ, ಯಾಕಂತ ಹೇಳಿದರೆ ಬಾಳೆಹಣ್ಣೆ ಸಿಹಿ ಇರ್ತದೆ. ಆದರೆ ನಾವು ಸ್ವಲ್ಪ ಬಾಳೆಹಣ್ಣನ್ನು ಕಡಿದುಕೊಳ್ಳುವಾಗ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ತೇವೆ. ಒಂದು ಸಿಹಿಗೆ ಬೇಕಾಗಿ ನಮಗೆ ಸ್ವಲ್ಪ ಸಿಹಿ ಬೇಕಾಗ್ತದೆ. ಮತ್ತು ಇನ್ನೊಂದೇನಂತ ಹೇಳಿದರೆ ಬೆಲ್ಲ ಹಾಕದಿದ್ದರೆ ಈ ಬಾಳೆಹಣ್ಣನ್ನು ಬೇಯಿಸಿದಾಗ, ಈಗ ಕೊಟ್ಟಿಗೆಗೆಲ್ಲ ಮಾಡಿ ನಾವು ಬೇಯಿಸ್ತೇವಲ್ಲ, ಬೇಯಿಸಿದಾಗ ಸ್ವಲ್ಪ ಅದು ಕನರಾಗುವ ಸಾಧ್ಯತೆ ಇರ್ತದೆ, ಚೊಗರಾಗ್ತದೆ ಸ್ವಲ್ಪ. ಈ ಬೆಲ್ಲ ಹಾಕಿದರೆ ಅದು ತಪ್ಪುತ್ತದೆ. ನಮಗೆ ಎಷ್ಟು ಪ್ರಮಾಣದಲ್ಲಿ ಸಿಹಿ ಬೇಕು ಅಂತ ನೋಡಿಕೊಂಡು ಬೆಲ್ಲ ಹಾಕಿಕೊಳ್ಳೋದು. ಬೆಲ್ಲ ಕರಗಲಿಕ್ಕೋಸ್ಕರ ಬಾಳೆಹಣ್ಣನ್ನು ಕಡಿದುಕೊಳ್ಳುವಾಗ ಅದರ ಜೊತೆ ಬೆಲ್ಲವನ್ನು ಸೇರಿಸಿ ಕಡಿದುಕೊಳ್ಳೋದು. ಹಿಟ್ಟು ರೆಡಿಯಾಗಿದೆ, ಬೆಲ್ಲ ಹಾಕಿ ಆಗಿದೆ, ಅಕ್ಕಿ ಕಡ್ದಾಗಿದೆ, ಬಾಳೆಹಣ್ಣು ಹಾಕಿ ಆಗಿದೆ, ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಕೂಡ ಹಾಕಿ ಆಗಿದೆ. ಸೊ ಬಾಳೆಹಣ್ಣಿನ ಕೊಟ್ಟಿಗೆಗೆ ಹಿಟ್ಟು ರೆಡಿಯಾಗಿದೆ. ಇನ್ನು ಮಡಿಚಿಡಲಿಕ್ಕೆ ಅದರಲ್ಲಿ ಹಾಕಬೇಕಲ್ಲ ಏನಾದರೂ ಅದರಲ್ಲಿ, ಅದಕ್ಕೋಸ್ಕರ ಬಾಳೆ ಎಲೆ ರೆಡಿಯಾಗಿದೆ. ಬಾಳೆ ಎಲೆ ಕೊಯ್ದು ತಂದು ಬಾಡಿಸಿ ತೊಳೆದಾಗಿದೆ. ಹಾಗೆ ಇನ್ನು ನಾನು ಮತ್ತು ಅತ್ತೆ ಇದನ್ನು ಹಿಟ್ಟು ಹಾಕಿ ಮಡಚಿಡುವ ಕೆಲಸಕ್ಕೆ ಹೊರಡುದು. ಇಲ್ಲಿದ್ದಾಳೆ ನೋಡಿ ಪುಟ್ಟಕ್ಕ, ಅವಳಿಗೆ ಕರೆಕ್ಟಾಗಿದೆ ನಾವು ಹಿಟ್ಟು ಎಲ್ಲ ರೆಡಿ ಆಗುವಾಗ ಮಡಿಸ್ಲಿಕ್ಕೆ ರೆಡಿಯಾಗಿದ್ದಾಳೆ ನಿದ್ದೆಯಿಂದ ಎದ್ದು.
ಬಾಳೆಹಣ್ಣು ಎಲ್ಲಿದ್ದು ಖಾಲಿಯಾ? ಒಂದು ಬಾಳೆ ಎಲೆ ತಗೊಂಡು ಅದಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ಹಿಟ್ಟನ್ನು ಹಾಕ್ಕೊಳ್ಳೋದು. ತುಂಬ ಹಾಕಿದರೆ ಮಡಚಿದಾಗ ಆ ಕಡೆ ಈ ಕಡೆ ಹೋಗ್ತದೆ. ಸೊ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಳ್ಳೋದು ನಮ್ಮ ಅಳತೆಗೆ. ಆಮೇಲೆ ಅದನ್ನು ಚಂದ ಮಾಡಿ ಮಡಿಚೋದು. ಮಡಿಚಿ ಎಲ್ಲವನ್ನು ನಾವು ಈ ಥರ ಮೊದಲು ತಟ್ಟೆಯಲ್ಲಿ ಸೆಟ್ ಮಾಡಿಕೊಳ್ಳೋದು ಆಯಿತಾ. ಚಪಾತಿ ಹಿಟ್ಟಾಗಲಿ ಯಾವ ಹಿಟ್ಟಾದರೂ ಸಹ ಸರಿ, ಸ್ವಲ್ಪ ನಮಗೆ ರುಚಿ ನೋಡ್ಲಿಕ್ಕೆ ಬೇಕು. ಇವತ್ತು ಈ ಬಾಳೆಹಣ್ಣಿನ ಕೊಟ್ಟಿಗೆ ಹಿಟ್ಟು ಆಗದಿಂದ ಕಾಯ್ತಾ ಇದ್ಲು. ಇನ್ನು ಮಡಚಿಯಾದ ಈ ಕೊಟ್ಟಿಗೆಯನ್ನು ಈ ಅಟ್ಟಿನಳಿಗೆಯಲ್ಲಿ ಬೇಯಲಿಕ್ಕೆ ಇಡುದು. ಮೊದಲೇ ಸ್ವಲ್ಪ ನೀರೆಲ್ಲ ಹಾಕಿ ಇದು ನೀರು ಬಿಸಿ ಆಗಲಿಕ್ಕೆ ಇಟ್ಟಿರಬೇಕು. ಇನ್ನು ಇದನ್ ಇದರಲ್ಲಿ ಇದನ್ನು ಚಂದ ಸೆಟ್ ಮಾಡಿ ಇಡುದು. ಎಲ್ಲವನ್ನ ಇಟ್ಟು ಮುಚ್ಚಳ ಹಾಕಿ ಒಂದು ಕಾಲು ಗಂಟೆಯಷ್ಟು ಹೊತ್ತು ಬೇಯಲಿಕ್ಕೆ ಬಿಟ್ಟರೆ ಆಯ್ತು. ಇದನ್ನು ಮೊದಲು ಸೆಕೆ ಬಂದಿದ್ರೆ, ಅಂದರೆ ಸ್ವಲ್ಪ ಬಿಸಿ ಆಗಿದ್ರೆ, ಇಲ್ಲದಿದ್ದರೆ ಒಂದೂವರೆ ಗಂಟೆ ಅಷ್ಟು ಹೊತ್ತು ಬೇಕಾಗ್ತದೆ ಬೇಯಲಿಕ್ಕೆ. ನೀರು ಮೊದಲೇ ಬಿಸಿ ಆಗಿತ್ತು ಅಂತ ಹೇಳಿದ್ರೆ ಒಂದು ಕಾಲು ಗಂಟೆ ಅಷ್ಟು ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಕೊಡ್ತೆ ಕೊಟ್ಟಿಗೆ ಉಂಟಲ್ಲ, ಎಲ್ಲ ಆಗಿದೆ ಆಯ್ತಾ, ಆಗಿ ಸುಮಾರು ಹೊತ್ತೇ ಆಯ್ತು. ಮತ್ತೆ ಕೊಟ್ಟಿಗೆ ತಿನ್ಬೇಕಿದ್ರೆ ಅದು ತಣ್ಣದಿರ್ಬೇಕು, ಬಿಸಿ ಬಿಸಿ ತಿನ್ಲಿಕ್ಕೆ ಆಗುದಿಲ್ಲ, ಅಂಟುತ್ತದೆ. ಈಗ ಇಲ್ಲಿ ಮಗಳಿಗೆ ಸಹ ಅರ್ಜೆಂಟ್ ಆಗಿದೆ ಆ ಕೊಟ್ಟಿಗೆ ತಿನ್ಲಿಕ್ಕೆ. ಆ, ಮಗ ಇಲ್ಲ, ಒಂದು ಫಂಕ್ಷನಿಗೆ ಮುಂಚಿನ ದಿವಸ ಇವತ್ತು ಅಲ್ಲಿ ನಾವು ತರಕಾರಿ ಎಲ್ಲ ಕೊರಿಲಿಕ್ಕೆ ಇರ್ತದೆ, ಅಲ್ಲಿಗೆ ಹೋಗಿದ್ದಾನೆ ಆಯ್ತಾ. ನೋಡಿ ನಾನು ಓಪನ್ ಮಾಡ್ತಾ ಇದ್ದೇನೆ, ಯಾವ ಎಷ್ಟು ಚಂದ ಕಲರ್ ಬಂದಿರ್ತದೆ ಗೊತ್ತಾ, ಹಾಗೆ ಒಳ್ಳೆ ರುಚಿಯಾಗಿರ್ತದೆ. ನಾನು ತೋರಿಸ್ತೇನೆ ಎಷ್ಟು ನೀಟಾಗಿ ಪಳಪಳ ಹೊಳಿತಾ ಉಂಟು ನೋಡಿ, ಅಷ್ಟು ಚಂದ ಬಂದಿರ್ತದೆ ಆಯ್ತಾ. ತೋರಿಸ್ತೇನೆ ನಿಮಗೆ ನೋಡಿ, ಇಷ್ಟು ಚಂದ ಬಂದಿರ್ತದೆ ನೋಡಿ, ಇಷ್ಟು ಚಂದ ಬಂದಿರ್ತದೆ. ಸೊ ತಿನ್ನಲಿಕ್ಕೆ ಸಹ ಹಾಗೆ ರುಚಿ ಆಗ್ತದೆ. ಪುಟ್ಟಕ್ಕನಿಗೆ ಭಾರಿ ಇಷ್ಟ ಕೊಟ್ಟಿಗೆ, ಹಲಸಿನ ಹಣ್ಣಾಗಲಿ ಯಾವುದಾಗ್ಲಿ ಇಷ್ಟ, ಮಕ್ಕಳಿಗೆ ಇಬ್ಬರಿಗೆ ಸಹ ಇಷ್ಟ. ಅದು ಮಾಡಿದ ದಿವಸ ರಾತ್ರಿ ಅಂತೂ ಅದೇ ಆಗ್ಬೇಕು ಅವರಿಗೆ. ಹಾಂ ಹಾಂ ಕೊಡ್ತೆ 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 ಆಯಿತಾ. ಸೊ ಸೂಪರ್ ಆಗ್ತದೆ ಆಯಿತಾ, ನೀವು ಟ್ರೈ ಮಾಡಲೇಬೇಕು. ಹಾಗೆ ಸಾಫ್ಟಾಗಿ ಬಂದಿದೆ ನೋಡಿ, ಅಷ್ಟೊಂದು ಸಾಫ್ಟಾಗಿ ಕೂಡ ಬಂದಿದೆ.
ಹಾಗೆ ತಿನ್ಲಿಕ್ಕೆ ಕೊಡ್ಬೋದು. ಆಮೇಲೆ ಅದರ ಮೇಲೆ ಸ್ವಲ್ಪ ತುಪ್ಪ ಅಥವಾ ತೆಂಗಿನ ಎಣ್ಣೆ ಹಾಕ್ಕೊಂಡು ಹಾಗೆ ಕೂಡ ತಿನ್ಬೋದು. ಮತ್ತು ಸ್ವಲ್ಪ ಉಪ್ಪಿನಕಾಯಿ ರಸ ಹಾಕಿ ತಿನ್ನೋಂಟಲ್ಲ, ಭಾರಿ ಸೂಪರ್ ಆಗ್ತದೆ. ನಾನು ಮೊಬೈಲ್ ವೀಡಿಯೋ ಮಾಡಲಿಕ್ಕೆ ಕವರ್ ತೆಗೆದಿಟ್ಟಿದ್ದೆ ಸ್ಟ್ಯಾಂಡಿಗೆ ಹಾಕ್ಕೊಳ್ಳಿಕ್ಕೆ, ಅದನ್ನು ನನಗೆ ಕೊಡ್ತಾ ಇದ್ದಾಳೆ ಹಾಕು ಹಾಕು ಅಂತ. ಹಾಕುವ ಹಾಕುವ ಆಯ್ತಾ. ಅವಳಿಗೀಗ ಅದನ್ನು ಹಾಕದೆ ಸಮಾಧಾನ ಇಲ್ಲ. ವಿಠ್ಠಲ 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 ಮಾಡು ಮಗಳು, ವಿಠ್ಠಲ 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 ಮಾಡು, ವಿಠ್ಠಲ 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 ವಿಠ್ಠಲ. <laughs> ನಮಸ್ತೆ, ಆ ನಮಸ್ತೆ ನಮಸ್ತೆ ಮಾಡು, ನಮಸ್ತೆ, ಆ ನಮಸ್ತೆ. ಸೊ ನನ್ನ ಅತ್ತೆ ಕಿಚನಿಗೆ ಎಂಟ್ರಿ ಆದ್ರು ನೋಡಿ, ಅಯ್ಯೋ ಅಲ್ಲಿ ಕಿಚನಲ್ಲಿ ಕಾಣ್ತದೆ.
ಇದೆಂತ ಮಾಡುದವ?
ಇದು ತಿಮ್ಮದು ಲಾಯ್ಕ ಇದತ್ತೆ, ಮೆಸ್ತಂಗಾಗಿ ಲಾಯ್ಕ ಇದು.
ಕೊಟ್ಟಿಗೆ ಓಪನ್ ಮಾಡಿ ಆತ.
ಓಪನ್ ಮಾಡಿ ಆತು ತಿಂದುದ ಹೋಗ್ತಾ ಇದ್ದು ಲಾಯ್ಕ ಇದು.
ಅಪ್ಪ ಕೊಡು ಅಜ್ಜಿಗೆ, ಕೊಡು ಅಜ್ಜಿಗೆ, ಕೊಡು ಕೊಡು ಕೊಡು, ತಾ ತಾ ತಾ.
ನಾವು ಕೊಡುದ್ರಲ್ಲಿ ಹಿಂದೆ, ತಿನ್ನೋದ್ರಲ್ಲಿ ಮುಂದೆ. ಯಾರಾದ್ರೂ ನೆನ್ಸ್ಬೋದು ಎಂತಕ್ಕೆ ಎಷ್ಟು ಸಣ್ಣ ಮಕ್ಕಳನ್ನು ಬಡಿಸೋದು ಅಂತ. ಈಗ ಹಾಗೆಲ್ಲ ಗಮ್ಮತ್ತು ಮಾಡಿದ್ರೆ ಆಯ್ತು, ಮತ್ತೆ ದೊಡ್ಡಂದ ಹತ್ರ ಯಾರು ಬರ್ತಾರೆ. ಈಗ ಮಾಡುವಾಗ ಆ ಮುಗ್ಧತೆಯನ್ನೆಲ್ಲ ನಾವು ಸಹ ಎಂಜಾಯ್ ಮಾಡುದು, ಆಮೇಲೆ ಯಾವುದು ಸಹ ಇಲ್ಲ.
ತಾ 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 ತಾ.
ಅಣ್ಣ ಇಲ್ಲ, ಅಣ್ಣ ಇದ್ದಿದ್ರೆ ಅಣ್ಣ ಸಹ ಕೊಟ್ಟಿಗೆ ತಿಂತಿದ್ದ. ಸೊ ಇದಾಗಿತ್ತು ನಮ್ಮ ಬಾಳೆಹಣ್ಣು ಕೊಟ್ಟಿಗೆ ಮಾಡುವ ವ್ಲಾಗ್.
ತಗೋ ಈಗ.
ನೋಡಿ ಸಿಪ್ ಬಾ ಇದು ನಾವು ಮಾಡಿದ್ರದ್ದು ಎಂತರ ಬಾ ಎಂತ ಬಾಳೆ ಎಲೆ ಅಜ್ಜಿಗೆ ಅಂತೆ. ಭಾರ್ಗವ್ ಸಹ ಹಾಗೆ ಮಾಡ್ತಿದ್ದ, ಎಂತಾದ್ರೂ ಕೇಳಿದ್ರೆ ಸಿಪ್ಪೆಯನ್ನು ಅಜ್ಜಿಗೆ ಕೊಟ್ಟು ಬಿಡ್ತಿದ್ದ. ಈಗ ಇವಳು ಸಹ ಹಾಗೆ, ಅದು ನಿನಗಾಯ್ತು ಅಂತ ಆಗ ಕೂಡ ಹಾಗೆ ಮಾಡಿದ್ದಾಳೆ ಚಾಕ್ಲೇಟನ್ನು. ನೋಡಿ, ಬಾಳೆಹಣ್ಣು ಕೊಟ್ಟಿಗೆ ಮಾಡಿದವರು ನನ್ನ ಅತ್ತೆ ಆಯ್ತಾ. ಸುಮಾರು ಜನ ಎಲ್ಲ ಕೇಳ್ತಿರ್ತೀರಲ್ಲ, ನಿಮ್ಮ ಮನೇಲೆಲ್ಲ ಮಾಡುವ ರೆಸಿಪಿಯನ್ನೆಲ್ಲ ತೋರಿಸಿ ಹೇಳಿ ಅಂತಲ್ಲ. ಓ ಒಂದೊಂದೇ ಹೀಗೆ ನಾವು ಮಾಡುವಾಗ ತೋರಿಸೋದಾಯ್ತಾ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಇವತ್ತು ಎಂಡ್ ಮಾಡ್ತೇನೆ. ಬಾಳೆಹಣ್ಣಿನ ಕೊಟ್ಟಿಗೆ ಮಾಡುವ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ಹೇಳಿ. ಹಾಗೆ ನೀವು ಯಾರಾದರೂ ಬಾಳೆಹಣ್ಣು ಕೊಟ್ಟಿಗೆ ಮಾಡೋರಿದ್ದರೆ ಹೇಗಾಗ್ತದೆ ಅಂತ ನನಗೆ ಒಂದು ಕಮೆಂಟಲ್ಲಿ ಹೇಳಿ. ಮತ್ತು ಈ ವಿಡಿಯೋ ಇನ್ನೊಬ್ಬರಿಗೆ ಶೇರ್ ಮಾಡಿ ಆಯಿತಾ, ಅವ್ರು ಸಹ ಬಾಳೆಹಣ್ಣು ಕೊಟ್ಟಿಗೆ ಮಾಡಲಿ. ಮತ್ತು ಸಬ್ಸ್ಕ್ರೈಬ್ ಅದ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.